ಲಯನ್ಸ್ ಕ್ಲಬ್ ತ್ರಾಸಿ ಗಂಗೊಳ್ಳಿಯ ನೂತನ ಅಧ್ಯಕ್ಷರಾದ ಲಯನ್ ರಾಘವೇಂದ್ರ ಪೂಜಾರಿ ಅವರ ಪದಗ್ರಹಣವನ್ನು ಲಯನ್ ರಂಜನ್ ಕಲ್ಕೂರ್ ಪಿಎಂಜೆಎಫ್ ಇವರು ಜುಲೈ ಎಂಟರಂದು ತ್ರಾಸಿಯ ಮಿಲೇನಿಯಂ ಹಾಲ್ನಲ್ಲಿ ನಡೆಸಿದರು.
ಪದಗ್ರಹಣವನ್ನು ನೆರವೇರಿಸಿದ ಕಲ್ಚರಲ್ ಆಕ್ಟಿವಿಟೀಸ್ನ ಚೀಫ್ ಕೋಆರ್ಡಿನೇಟರ್ ಲಯನ್ ರಂಜನ್ ಕಲ್ಕೂರ ಪಿಎಂಜೆಎಫ್ ಇವರು ಮಾತುಗಳನ್ನಾಡಿದರು.
ಸುನಿಲ್ ನಜರತ್ ಅವರು ಈ ಕ್ಲಬ್ಬಿನ ಎಕ್ಸ್ಟೆನ್ಷನ್ ಚೇರ್ಮನ್ ಆಗಿದ್ದರು. ಈ ಕ್ಲಬ್ಬಿಗೆ ಇರುವತ್ತು ಇಪ್ಪತ್ತು ವರ್ಷಗಳ ಸೇವಾ ಇತಿಹಾಸವಿದೆ. ಲಯನ್ಸ್ ಇಂಟರ್ನ್ಯಾಷನಲ್ನಲ್ಲಿ ಈ ಕ್ಲಬ್ಬಿನ number eight seven eight double seven ಅಂದರೆ eight seven five digit five digit ಅಂದರೆ ತುಂಬ ಹಳೆಯದು ಅಂತ ಹೇಳ್ಕೊಂಡು, ಅಂದರೆ ಐದು ಹತ್ತು ವರ್ಷ ಇರುವಾಗ ನಮ್ಮ ಸಿಕ್ಸ್ ಡಿಜಿಟ್ ಬರ್ತದೆ. ಫೈವ್ ಡಿಜಿಟ್ ನಂಬರ್ ಇದೆ. ಒಳ್ಳೆಯ ಒಳ್ಳೆಯ ಹಳೆ ಕ್ಲಬ್. ಇವತ್ತು ಲಯನ್ಸ್ ಕ್ಲಬ್ ತ್ರಾಸಿ ಗಂಗೊಳ್ಳಿಯ ಬಹಳ ಈ ಒಂದು ಪದಗ್ರಹಣದಲ್ಲಿ ಬಹಳ ಹೆಮ್ಮೆಯಿಂದ ಭಾವಿಸುತ್ತೇನೆ. ನಾನು ಮೊನ್ನೆ ಇಪ್ಪತ್ತರವರೆಗೆ, ಈಗಾಗಲೇ ಅವರು ಹೇಳಿದ್ದಾರೆ, ಮೊನ್ನೆ ಇಪ್ಪತ್ತು ಏಪ್ರಿಲ್ ಇಪ್ಪತ್ತರವರೆಗೆ ನನ್ನ ಸಂಸ್ಥೆಗಳು ಅಂದರೆ ಕಲ್ಕೂರ ರೆಫ್ರಿಜರೇಷನ್ ಮತ್ತು ಕಿಚನ್ ಎಕ್ವಿಪ್ಮೆಂಟ್ಸ್ ಹಾಗೂ ಕಲ್ಕೂರ ಬಿಲ್ಡರ್ಸಲ್ಲಿ ಸಂಪೂರ್ಣ ತೊಡಗಿಸಿಕೊಂಡಿದ್ದೆ. ಅಂದರೆ ನನ್ನ ನೈಂಟಿ ಪರ್ಸೆಂಟ್ ನನ್ನ ಲೈಫ್ ಅಲ್ಲೇ ಆಗಿತ್ತು. ಬಿಸಿ ಇದ್ದೆ, ಹತ್ತು ಪರ್ಸೆಂಟ್ ಫ್ರೀ ಇತ್ತು. ಈಗೆಲ್ಲ ಕೇಳ್ತಾರೆ, ಅವೆಂತ ಮಾರೆ ಟೈಮ್ ಎಲ್ಲಿ ಸಿಕ್ಕಿತು ಅಂದ್ಕೊಂಡು. ಯಾಕೆ ಅಂತ ಹೇಳಿದ್ರೆ ನನ್ನ ಎರಡು ಮಕ್ಕಳು ರಾಹುಲ್ ಕಲ್ಕೂರ ಮತ್ತು ರುಸಲ್ ಕಲ್ಕೂರ ಅವರಿಗೆ ನನ್ನ ಕಂಪನಿಯ ಡೈರೆಕ್ಟರ್ಶಿಪ್ ಕೊಟ್ಟು ರಿಜಿಸ್ಟ್ರೇಷನ್ ಆಫ್ ಕಂಪನಿಯಲ್ಲಿ ರಿಜಿಸ್ಟರ್ ಮಾಡಿಕೊಂಡು ಇಪ್ ಏಪ್ರಿಲ್ ಇಪ್ಪತ್ತಕ್ಕೆ ಹದಿನೈದು ಸಾವಿರ ಅತಿಥಿಗಳ ಸಮ್ಮುಖ ಮಲ್ಪೆಯಲ್ಲಿ ನಾನು ರಿಟೈರ್ಮೆಂಟ್ ಘೋಷಿಸಿದ್ದೇನೆ. ಘೋಷಿಸಿದ ಮೇಲೆ ಎರಡೂವರೆ ತಿಂಗಳಿಂದ ನನ್ನ ಸಂಪೂರ್ಣ ಈಗ ರಿವರ್ಸ್ ನೈಂಟಿ ಪರ್ಸೆಂಟ್ ಲಯನಿಸಮ್ ಹಾಗೂ ವಿವಿಧ ಸೇವಾ ಸೇವಾ ಸಂಸ್ಥೆಗಳು, ನಮ್ಮ ಇಂಡಸ್ಟ್ರಿ ಇರ್ಬೋದು, ನಮ್ಮ ಕೃಷ್ಣಮಠ, ತುಂಬ ಸೇವಾ ಸಂಸ್ಥೆಗಳಿದ್ದಾವೆ, ಅಲ್ಲೆಲ್ಲ ತೊಡಗಿಸಿಕೊಳ್ಳೋದ್ರಿಂದ ನಾನು ಹೇಳಲಿಕ್ಕೆ ಭಾಳ ಖುಷಿ ಆಗ್ತದೆ. ಯಾಕೆ ನಮ್ಮ I am free ನಾವು ಅಂತ ಹೇಳಲಿಕ್ಕೆ ಭಾಳ ಖುಷಿ ಆಗ್ತಾ ಉಂಟು. ಈ ಸಂದರ್ಭದಲ್ಲಿ ನನ್ನನ್ನು ಇಲ್ಲಿ ಲಯನ್ಸ್ ಕ್ಲಬ್ಬಿನ ತ್ರಾಸಿ ಗಂಗೊಳ್ಳಿಯ ಒಂದು ಪದಗ್ರಹಣ ಸಮಾರಂಭಕ್ಕೆ ಬರಬೇಕು ಅಂತ ವಿಶೇಷವಾಗಿ ಆಹ್ವಾನ ಮಾಡಿದ್ದಕ್ಕೆ ಸದಸ್ಯರಿಗೆ ಹಾಗೂ ಅಧ್ಯಕ್ಷರಿಗೆ ಅಧ್ಯಕ್ಷರ ಪದವಿಗಳಿಗೂ ನನ್ನ ಪ್ರಣಾಮಗಳು, ಅಭಿನಂದನೆಗಳು. ನಮ್ಮ ಫೌಂಡರ್ ಮೆಲ್ವಿನ್ ಜೋನ್ರವರು ತಮ್ಮ ಸಾಮರ್ಥ್ಯ, ಜ್ಞಾನ ಮತ್ತು ಅನುಭವ, ಮುಖ್ಯವಾಗಿ ನಮ್ಮ ಸಂಪತ್ತನ್ನು ಸಾಮಾಜಿಕ ಬದುಕಿನ ಏಳಿಗೆಗಾಗಿ ಯಾಕೆ ಬಳಸಬಾರದು, ಬಡವರ ಹಿತಸಾಧನೆಗಾಗಿ ಯಾಕೆ ಉಪಯೋಗ ಮಾಡಬಾರದು ಎಂದು ಚಿಂತಿಸುತ್ತಾ ಈ ಲಯನ್ಸ್ ಕ್ಲಬ್ ಇಂಟರ್ನ್ಯಾಷನಲ್ ಹುಟ್ಟು ಹಾಕಿದ್ದಾರೆ.
ಪ್ರಾಂತೀಯ ಅಧ್ಯಕ್ಷರಾದ ಲಯನ್ ಹರೀಶ್ ಶೆಟ್ಟಿ ಅವರು ಅನಿಸಿಕೆಗಳನ್ನು ಹಂಚಿಕೊಂಡರು.
ಲಯನ್ಸ್ ಕ್ಲಬ್ ಸುದೀರ್ಘ ಇಪ್ಪತ್ತು ವರ್ಷಗಳ ಕಾಲ ನಿರಂತರ ಸೇವೆ ಮಾಡುತ್ತಾ ಬಂದಿದೆ. ಇದೊಂದು ಒಳ್ಳೆಯ ಉತ್ತಮ ಕ್ಲಬ್ ಆಗಿ ಮೂಡಿ ಬಂದಿದೆ. ಹಾಗೂ ಈ ವರ್ಷ ಅಧ್ಯಕ್ಷತೆ ವಹಿಸಿಕೊಂಡಂಥ ರಾಘವೇಂದ್ರ ಪೂಜಾರಿ ಅವರಿಗೆ ಕ್ಲಬ್ಬಿನ ಎಲ್ಲ ಸದಸ್ಯರು ಸಹಕಾರವನ್ನು ನೀಡಬೇಕಾಗಿ ಕೇಳಿಕೊಳ್ತಾ, ಹಾಗೂ ಅವರ ಕಾರ್ಯ ಒಳ್ಳೆಯ ರೀತಿಯಲ್ಲಿ ಈ ವರ್ಷ ಮುಂದುವರಿಯಲಿ ಎಂದು ಅವರಿಗೆ ಶುಭ ಹಾರೈಸ್ತೇನೆ. ಹಾಗೂ ಹಿಂದಿನ ವರ್ಷ ಒಳ್ಳೆಯ ಕಾರ್ಯಕ್ರಮ ಮಾಡಿದಂಥ ನಿಕಟಪೂರ್ವ ಅಧ್ಯಕ್ಷರಾದ ವಿವೇಕ್ ಪೂಜಾರಿ ಅವರಿಗೂ ಕೂಡ ಅಭಿನಂದನೆಗಳು. ಇದೇ ರೀತಿ ನಿಮ್ಮ ಹಾಗೆ ನಮ್ಮ ಈ ವರ್ಷ ಇಂಟರ್ನ್ಯಾಷನಲ್ ಪ್ರೆಸಿಡೆಂಟ್ ಇಂಡಿಯಾದವರೇ ಎ ಪಿ ಸಿಂಗ್ ಅವರು ಆಗಿದ್ದಾರೆ. ಆದ್ದರಿಂದ ನಾವು ಈ ವರ್ಷ ಮೆಂಬರ್ಶಿಪ್ ಗ್ರೋತ್ ಕೊಡಬೇಕು ಅವರಿಗೆ. ಮಿಷನ್ ಒನ್ ಪಾಯಿಂಟ್ ಫೈವ್ ನಮಗೆ ಟಾರ್ಗೆಟ್ ಕೊಟ್ಟಿದ್ದಾರೆ. ಆದರೆ ಒಂದು ಸ್ವಲ್ಪ ಮೆಂಬರ್ಶಿಪ್ಪನ್ನು ಜಾಸ್ತಿ ಮಾಡಬೇಕು. ಮಿನಿಮಮ್ ಟ್ವೆಂಟಿ ಮೆಂಬರ್ ಅವರು ಇರಲೇಬೇಕು ಒಂದು ಕ್ಲಬ್ಬಿಗೆ. ಅದನ್ನು ಅಚೀವ್ ಮಾಡ್ತೀರಂತ ನಾನು ಹೇಳ್ತೇನೆ. ನಮ್ಮ ಸೀನಿಯರ್ ಮೆಂಬರ್ ಇದ್ದಾರೆ ಸುಧಾಕರ್ ಆಚಾರ್ಯರು, ಅವ್ರು ಮನಸ್ಸು ಮಾಡಿದ್ರೆ ಆಗತ್ತೆ. ಸ್ವಲ್ಪ ಮೆಂಬರ್ಶಿಪ್ ಜಾಸ್ತಿ ಮಾಡಿ. ಹಾಗೆ ಒಂದು ಎಮ್ ಜಿ ಎಫ್ ಕೂಡ ಕೊಡಿ. M G F one thousand dollar ಆದರೆ ಏಯ್ಟಿ ಫೈವ್ ತೌಸಂಡ್ ಆಗುತ್ತೆ. ಬಟ್ ತರ್ಟಿ ತೌಸಂಡ್ ಡಿಸ್ಟ್ರಿಕ್ಕಿಂದ ಕೊಡ್ತಾರೆ, ಫೈವ್ ತೌಸಂಡ್ ನಾನು ವೈಯಕ್ತಿಕದಿಂದ ಕೊಡ್ತೇನೆ. ನೀವು ಫಿಫ್ಟಿ ತೌಸಂಡ್ ಕೊಟ್ಟರೆ ಸಾಕು ಎಮ್ ಜಿ ಎಫ್ ಆಗ ಮಾಡಿ. ಹಾಗೆ ಇದೇ ರೀತಿಯಲ್ಲಿ ಸೇ ನಿರಂತರ ಸೇವೆ ಮುಂದುವರಿಸಿಕೊಂಡು ಲಯನ್ಸ್ ಕ್ಲಬ್ ಅಂತಾರಾಷ್ಟ್ರೀಯ ಸಂಸ್ಥೆ ಜಗತ್ತಿನಲ್ಲಿ ಒಂದು ಉತ್ತಮ ಸಂಸ್ಥೆಯಾಗಿ ಬೆಳೆಯಲಿ.
ವಲಯಾಧ್ಯಕ್ಷರಾದ ಲಯನ್ ಪ್ರಜ್ಞೇಶ್ ಪ್ರಭು ಅವರು ಅನಿಸಿಕೆಗಳನ್ನು ಹಂಚಿಕೊಂಡರು.
ಲಯನ್ಸ್ ಕ್ಲಬ್ ತ್ರಾಸಿ ಗಂಗೊಳ್ಳಿ ಭಾಳ ಇಪ್ಪತ್ತು ವರ್ಷ ಸೇವೆ ಮಾಡಿದಂಥ ಕ್ಲಬ್. ಇವತ್ತು ಹದಿನೇಳು ಮೆಂಬರ್ ಇದ್ದಾರೆ ಅಂದರೆ ಭಾಳ ಬೇಜಾರಿನ ವಿಷಯ. ನಾನು ಲಾಸ್ಟ್ ಟೈಮ್ ಸೆಕ್ರೆಟರಿ ಆಗಿದ್ದಾಗ, ಟ್ರೆಷರರ್ ಆಗಿದ್ದಾಗ ಈ ಕ್ಲಬ್ಬಿಗೆ ಬಂದಿದ್ದೆ. ಆವಾಗ ಒಂದು ಇಪ್ಪತ್ತು ಇಪ್ಪತ್ತೈದು ಮೆಂಬರ್ಸ್ ಇದ್ದರು. ಮೆಂಬರ್ಶಿಪ್ ಕಮ್ಮಿ ಆಗಿದ್ದಂದರೆ ಭಾಳ ಒಂದು ಆ, ಬೇಜಾರಿನ ಸಂಗತಿ. ಅಧ್ಯಕ್ಷರು ಈಗ ಅಷ್ಟೇ ಹೇಳಿದರು, ಒಂದು ನಾಲ್ಕು ಮೆಂಬರ್ ಇವತ್ತು ಆಗೋರಿದ್ರು, ಆ, ಏನೋ ಒಂದೇ ಮೆಂಬರ್ ಆಗಿದ್ದಾರೆ. ಅಕ್ಟೋಬರ್ ಒಳಗೆ ಇನ್ನು ಮೂರು ಮೆಂಬರ್ ನೀವು ಕೊಡ್ತೇನೆ ಅಂತ ಹೇಳಿದ್ರಿ. ನಾನು ರಿಕ್ವೆಸ್ಟ್ ಮಾಡೋದು ಇನ್ನು ನಾಲ್ಕು ಮೆಂಬರ್ ಕೊಡಿ, ಒಂದು ಐದು ಮೆಂಬರ್ ಆದರೂ ಈ ವರ್ಷ ಮಾಡಿ. ಸ- ಸುಧಾಕರ್ ಆಚಾರ್ಯ, ನೀವು ಸೀನಿಯರ್ ಮೆಂಬರ್ ಇದ್ದೀರಿ. ಮೊಹಮ್ಮದ್ ಸಾಹೇಬ್ರೆ, ನಿಮ್ಮ ರಾಜೇಶ್ ಬಂಗೇರ್ ಇದ್ದಾರೆ, ನೀವೆಲ್ಲ ಚಾರ್ಟರ್ ಮೆಂಬರ್ ಇದ್ದೀರಿ. ಒಂದು ಐದು ಮೆಂಬರ್ ಪ್ರತಿ ವರ್ಷ ಮಾಡುವಾಗ ಒಂದು ಎಫರ್ಟ್ ಹಾಕಬೇಕು ಅಂತ ಒಂದು ರಿಕ್ವೆಸ್ಟ್ ಮಾಡ್ತೇನೆ. ಆ, ಮತ್ತೊಂದು ಪಾಯಿಂಟ್ ಅಂದರೆ, ಹೋದ ವರ್ಷ ಅರವತ್ತೈದು ಕ್ಲಬ್ಬಲ್ಲಿ ನಿಮ್ಮ ಸ್ಥಾನ ಐವತ್ತೇಳನೇ ಸ್ಥಾನ. ಈ ವರ್ಷ ನೀವು ಹತ್ತನೇ ಸ್ಥಾನದ ಒಳಗೆ ಇರಬೇಕಂತ ನಾನು ಇಚ್ಛೆ ಪಡ್ತೇನೆ. ನಿಮಗೆ ಏನು ಸಪೋರ್ಟ್ ಬೇಕು, ನಮ್ಮಿಂದ ಏನು ಸಪೋರ್ಟ್ ಬೇಕು, ರೀಜನ್ ಚೇರ್ಮನ್ರಿಂದ ಏನು ಸಪೋರ್ಟ್ ಬೇಕು, ಅದನ್ನು ನಾವು ಮಾಡ್ತೇವೆ. ಸೊ ಈ ವರ್ಷ ನಾವು ಟಾರ್ಗೆಟ್ ಹತ್ತನೇ ಸ್ಥಾನದ ಒಳಗೆ ಬರಬೇಕು ಅಂತ ನಾವು ಒಂದು ಟಾರ್ಗೆಟ್ ಹಾಕೊಳ್ಳುವ. ನಮ್ಮಿಂದ ಏನು ಸಹಾಯ ಬೇಕು ಅದೆಲ್ಲ ಮಾಡ್ತೇವೆ. ಆ, ಇವತ್ತಿನ ಹೊಸ ಟೀಮ್ ಮೆಂಬರ್ಸ್ ಸೆಲೆಕ್ಟ್ ಆಗಿದ್ದೀರಿ, ನಿಮ್ಮ ಇನ್ಸ್ಟಲೇಷನ್ ಆಗಿದೆ. ನನ್ನ ಸೈಡಿಂದ ಆಲ್ the best.
ಕಾರ್ಯಕ್ರಮದಲ್ಲಿ ನೂತನ ಅಧ್ಯಕ್ಷರಾದ ರಾಘವೇಂದ್ರ ಪೂಜಾರಿ, ಕಾರ್ಯದರ್ಶಿಗಳಾದ ಲಯನ್ ಕಿರಣ್ ಡಿಸೋಜಾ, ಕೋಶಾಧ್ಯಕ್ಷರಾದ ಲಯನ್ ಹರೀಶ್ ಕಾರ್ವಿ, ಕಳೆದ ಸಾಲಿನ ಅಧ್ಯಕ್ಷರಾದ ಲಯನ್ ವಿವೇಕಾನಂದ ಪೂಜಾರಿ, ಕೋಶಾಧಿಕಾರಿಗಳಾಗಿದ್ದ ಲಯನ್ ನಾಗರಾಜ್ ಆಚಾರ್ಯ ಮತ್ತಿತರರು ಉಪಸ್ಥಿತರಿದ್ದರು.